ವಿಜಯಪುರ ಜಿಲ್ಲೆಯಲ್ಲಿ ನಡೆದ ಶ್ರೀ ರೇವಣಸಿದ್ದೇಶ್ವರ ಜಾತ್ರೆ ಇದು ಪ್ರಸಿದ್ಧ ಜಾತ್ರೆಯಾಗಿದೆ. ವಿಜಯಪುರ ಜಿಲ್ಲೆಯ ನಿಂಬೆನಾಡಾದ ಇಂಡಿ ತಾಲೂಕಿನ ಸುಕ್ಷೇತ್ರ ಹೋರ್ತಿ ಶ್ರೀ ರೇವಣಸಿದ್ದೇಶ್ವರ ಜಾತ್ರೆ ಇವತ್ತಿಂದ 23ರವರೆಗೆ ಅದ್ದೂರಿಯಾಗಿ ನೆರವೇರಲಿದೆ ಎಂದು ಶ್ರೀ ರೇವಣಸಿದ್ದೇಶ್ವರ ಜಾತ್ರಾ ಕಮಿಟಿ ಅಧ್ಯಕ್ಷರಾದ ಅನ್ನಪ್ಪ ಸಾಹುಕಾರ್ ಖೈನೂರ್ ತಿಳಿಸಿದ್ದಾರೆ. ಇವತ್ತಿನಿಂದ ಸಾಯಂಕಾಲ 7 ಗಂಟೆಗೆ ಶ್ರೀ ರೇವಣಸಿದ್ದೇಶ್ವರ ಗೋಪುರಕ್ಕೆ ದೀಪಾಲಂಕಾರ ಮಾಡುವುದು ಹಾಗೂ ಸಾಯಂಕಾಲ 4 ಗಂಟೆಗೆ ಶ್ರೀ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಹಾಗೂ ನಂದಿಕೋಲ್ ಮೆರವಣಿಗೆ ವಾದ್ಯ ವೈಭವದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಾಳಮ್ಮನ ಗುಡ್ಡ ಏರಲಿದೆ. ಶುಕ್ರವಾರದಂದು ಮಧ್ಯಾಹ್ನ 3 ಗಂಟೆಗೆ ಪ್ರಸಿದ್ಧ ಪೈಲ್ವಾನ್ರಿಂದ ಜಂಗಿ ನಿಕಾಲಿ ಕುಸ್ತಿಗಳು ನಡೆಯಲಿವೆ ಹಾಗೂ ಸಾಯಂಕಾಲ 7 ಗಂಟೆಗೆ ಚಿತ್ರ ವಿಚಿತ್ರ ಮದ್ದು ಸುಡಲಾಗುವುದು. ಉತ್ತರ karnataka ದ ಪ್ರಸಿದ್ಧ ದನಗಳ ಜಾತ್ರೆ ಎಂದರೆ ಹೊರ್ತಿಯ ಶ್ರೀ ರೇವಣಸಿದ್ದೇಶ್ವರ ಜಾತ್ರೆ. ಈ ಜಾತ್ರೆಯ ನಿಮಿತ್ತವಾಗಿ karnataka, ಮಹಾರಾಷ್ಟ್ರ, ತೆಲಂಗಾಣ ಸೇರಿದಂತೆ ಅನೇಕ ಭಾಗಗಳಿಂದ ವಿವಿಧ ತಳಿಗಳ ಜಾನುವಾರುಗಳು ಮಾರಾಟಕ್ಕೆ ಲಭ್ಯವಿರುತ್ತವೆ. ಜಾನುವಾರುಗಳ ಖರೀದಿಸಲು ಅನೇಕ ಭಾಗಗಳಿಂದ ರೈತರು ಕೂಡ ಬಂದಿರುತ್ತಾರೆ. ಇದೇ ಶನಿವಾರದಂದು ಸಾಯಂಕಾಲ 4 ಗಂಟೆಗೆ ಪಶು ಸಂಗೋಪನಾ ಇಲಾಖೆ ಮತ್ತು ಶ್ರೀ ರೇವಣಸಿದ್ದೇಶ್ವರ ಜಾತ್ರಾ ಕಮಿಟಿಯವರ ಸಹಯೋಗದಲ್ಲಿ ಯೋಗ್ಯ ದನಗಳಿಗೆ ಪಾಸ್ ನೀಡಲಾಗುವುದು. ಜಾತ್ರೆಯ ನಿಮಿತ್ತವಾಗಿ ಇನ್ನೂ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಶ್ರೀ ರೇವಣಸಿದ್ದೇಶ್ವರ ಜಾತ್ರಾ ಕಮಿಟಿ ಅಧ್ಯಕ್ಷರಾದ ಶ್ರೀ ಅನ್ನಪ್ಪ ಸಾಹುಕಾರ್ ಖೈನೂರ್ ತಿಳಿಸಿದ್ದಾರೆ.
ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 20 ತಾರೀಕಿನ ದಿವಸ ಡಿಸೆಂಬರ್ ಎಲ್ಲ ದೇವರಿಗೆ ಎಣ್ಣೆ ಮಜ್ಜನವನ್ನು ಸಂಜೆ 6 ಗಂಟೆಗೆ, ದಿನಾಂಕ 23ರಂದು ದನಗಳನ್ನು ಎಲ್ಲ ಒಂದು ಸರ್ಕಾರದ ಡಾಕ್ಟರ್ಸರು, ಸಂಸ್ಥೆಯವರು, ಪಂಚಾಯಿತಿಯವರು ಎಲ್ಲರೂ ಕೂಡಿ ಸಹ ಈ ಅಗಸಿಯವರೆಗೆ ದೇವರನ್ನು ಹೋಗಿ ಒಂದು ಜಾತ್ರೆಯ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಲಾಗ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಭಕ್ತರು, ರೈತ ಬಾಂಧವರು ಫಲವಾಗಿ ತಾವು ಅದರ ಲಾಭವನ್ನು ತೆಗೆದುಕೊಳ್ಬೇಕು, ಭಕ್ತರು ದೇವರ ದರ್ಶನವನ್ನ ಪಡಿಬೇಕು ಅಂತ ಹೇಳಿ.
ರಾಮಚಂದ್ರ ಕಾಂಬಳೆ, satyam news, Vijayapura.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyam TV Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.